ಅರಣ್ಯ ಬೆಂಕಿ ನಿರ್ವಹಣೆ ಹಾಗೂ ತಡೆಗಟ್ಟುವ ಕಾರ್ಯಕ್ರಮ. ಕಾಡು ರಾಷ್ಟ್ರೀಯ ಸಂಪತ್ತು, ಅದರ ರಕ್ಷಣೆ ಪ್ರತಿಯೊಬ್ಬ ಅರಣ್ಯ ಸಿಬ್ಬಂದಿ ಕರ್ತವ್ಯ. ಕಾಡ್ಗಿಚ್ಚಿನ ಸಮಯದಲ್ಲಿ ಅರಣ್ಯ ರಕ್ಷಣೆ ಅಗತ್ಯ ಕ್ರಮಗಳನ್ನು ತುರ್ತಾಗಿ ತೆಗೆದುಕೊಳ್ಳಬೇಕು. ಜೀವ ವೈವಿಧ್ಯತೆ ರಕ್ಷಣೆ ಇಂದಿನ ಅಗತ್ಯ ಎಂದು ಹಳಿಯಾಳ್ ದಾಂಡೇಲಿ ವಿಭಾಗ ಅರಣ್ಯಾಧಿಕಾರಿ ಬಾಲಚಂದ್ರ ಎಸ್ ಹೇಳಿದರು. ನಗರದ ಹಾರ್ನ್ಬಿಲ್ ಭವನದಲ್ಲಿ ಕೆನರಾ ವೃತ್ತ ಸಿರ್ಸಿ ವಿಭಾಗ ಹಳಿಯಾಳ್ ಅರಣ್ಯ ವಲಯ ವತಿಯಿಂದ ಸೋಮವಾರ ಹಮ್ಮಿಕೊಂಡಿದ್ದ ಅರಣ್ಯ ಬೆಂಕಿ ನಿರ್ವಹಣೆ ಹಾಗೂ ತಡೆಗಟ್ಟುವ ಕುರಿತು ಒಂದು ದಿನದ ಕಾರ್ಯಾಗಾರದಲ್ಲಿ ಭಾಗವಹಿಸಿ ಮಾತನಾಡಿದರು. ಕಾಡ್ಗಿಚ್ಚಿನಿಂದ ಅರಣ್ಯ ರಕ್ಷಣೆಗೆ ತುರ್ತು ಸಂಬಂಧಕ್ಕೆ ಸಜ್ಜಾಗಿರಬೇಕು. ಈ ಸಮಯದಲ್ಲಿ ವೈಯಕ್ತಿಕ ರಕ್ಷಣೆಯೂ ಅಷ್ಟೇ ಮುಖ್ಯ. ಬೆಂಕಿ ಅವಘಡ ಸಮಯದಲ್ಲಿ ಬೆಂಕಿ ನಿಯಂತ್ರಣಕ್ಕೆ ಗಾಳಿ ಚಲನೆ ಕೂಡ ಮುಖ್ಯವಾಗುತ್ತದೆ. ಇದನ್ನು ಅರಿತುಕೊಂಡು ಕಾರ್ಯಪ್ರವೃತ್ತರಾಗಬೇಕು. ದಾಂಡೇಲಿ ಹಳಿಯಾಳ್ ಅರಣ್ಯದ ವಾರ್ಷಿಕ ಮಳೆ ಪ್ರಮಾಣ, ಋತುಮಾನದಲ್ಲಿ ಕಾಡಿನ ವಸ್ತುಸ್ಥಿತಿ ಹಾಗೂ ಕಾಡ್ಗಿಚ್ಚಿನಿಂದ ಅರಣ್ಯ ರಕ್ಷಣೆಗೆ ಕೈಗೊಳ್ಳಬೇಕಾದ ಮುಂಜಾಗ್ರತೆಗಳ ಕುರಿತು ವಿಡಿಯೋ ಚಿತ್ರಿಕೆಯ ಮೂಲಕ ವಿವರಿಸಿದರು.
ನಾವು ಇದನ್ನು ಮ್ಯಾನೇಜ್ ಮಾಡಿದ್ವಿ ಮತ್ತು ಮಾಡ್ತೀವಿ ಅನ್ನೋ ಒಂದು ಹೆಸರನ್ನು ನಮಗೆ ತಂದು ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ನಾನು ಅಭಿನಂದನೆಗಳನ್ನ ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಈಗಾಗಲೇ ನಮಗೆ ಬೆಳಗ್ಗೆಯಿಂದ ಏನು ಬೆಂಕಿ ಬಗ್ಗೆ ಮತ್ತು ಬೆಂಕಿಯ ವಿವಿಧ ಬೆಂಕಿಗಳ ಬಗ್ಗೆ ಮತ್ತು ಅವನ್ನ ಯಾವ ಥರ ಆರಿಸ್ಬೇಕು ಮತ್ತು ಅದೇ ಥರ ಯಾವ ಥರ ನಮ್ಮನ್ನು ನಾವು ಸೇಫ್ ಮಾಡ್ಕೋಬೇಕು ಮತ್ತು ಆರೋಗ್ಯ ಇಲಾಖೆಯಲ್ಲೂ ಕೂಡ ನಾವು ಏನು ಪ್ರಥಮ ಚಿಕಿತ್ಸಾ ವಿಧಾನಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದಾರೆ. ಸೊ ಇದು ತುಂಬ ಇಂಪಾರ್ಟೆಂಟು. ಯಾಕಪ್ಪ ಅಂತಂದರೆ ನಾಳೆ ಅದನ್ನು ಶುರು ಮಾಡ್ತಾ ಇದ್ದೀವಿ. Okay, so.
Dandeli ಸರ್ಕಾರಿ ಆಸ್ಪತ್ರೆಯ ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ರೂಪಾ ತುರುಮುರಿ ಅವರು ಬೆಂಕಿ ಅವಘಡದ ತುರ್ತು ಪರಿಸ್ಥಿತಿಯಲ್ಲಿ ಅರಣ್ಯ ಸಿಬ್ಬಂದಿ ಕೈಗೊಳ್ಳಬೇಕಾದ ಪ್ರಥಮ ಚಿಕಿತ್ಸೆ, ಔಷಧೋಪಚಾರ, ಅಪಾಯದಿಂದ ಪಾರಾಗುವ ಬಗ್ಗೆ ಅಗತ್ಯ ಮಾಹಿತಿ ನೀಡಿದರು. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ನ ಅಗ್ನಿಶಾಮಕ ದಳ ಸಿಬ್ಬಂದಿಗಳಿಂದ ಬೆಂಕಿ ನಂದಿಸುವ ಕುರಿತು ವಿವಿಧ ಮಾದರಿಯ ಪ್ರಾತ್ಯಕ್ಷಿತೆಯನ್ನು ನಡೆಸಿಕೊಟ್ಟರು. ಈ ಸಂದರ್ಭದಲ್ಲಿ ಸಿರಸಿ ಕೆನರಾ ವೃತ್ತ ಅರಣ್ಯ ಸಂರಕ್ಷಣಾಧಿಕಾರಿ ವಸಂತ್ ರೆಡ್ಡಿ, ದಾಂಡೇಲಿ ಉಪ ವಲಯ ಅರಣ್ಯಾಧಿಕಾರಿ ಜೆಕೆ ಶೇಟ್, ವಲಯ ಅರಣ್ಯಾಧಿಕಾರಿ ಅಪ್ಪಾರಾವ್ ಕಲ್ಸೆಟ್ಟಿ, ಗಣೇಶ್ ಗುಡಿಯ ವಲಯ ಅರಣ್ಯಾಧಿಕಾರಿ ಕೆಡಿ ನಾಯಕ್ ವೇದಿಕೆಯಲ್ಲಿದ್ದರು.
ಯಲ್ಲಾಪುರ ಅಗ್ನಿಶಾಮಕ ದಳ ಅಧಿಕಾರಿ ಶಂಕರ್ ಅಂಗಡಿ, ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ಲಿನ ಅಗ್ನಿ ಸುರಕ್ಷಾ ವಿಭಾಗದ ನಾರಾಯಣ್ ಕರಿಕುದುರಿ, ಸದಾನಂದ್ ಪಾಟೀಲ್, ಕುಶಾಲಪ್ಪ ಹಾಗೂ ಗಸ್ತು ಅರಣ್ಯ ಸಿಬ್ಬಂದಿ, ಒಂಬತ್ತು ವಲಯ ಅರಣ್ಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕಾರ್ಯಾಗಾರದಲ್ಲಿ ಭಾಗವಹಿಸಿದರು.
ಅವರು ಸಹ ಒಂದು ಪ್ರೆಸೆಂಟೇಷನ್ಸ್ ಮಾಡಿ ಹೇಗೆ ನಾವು ಲಾಸ್ಟ್ ಇಯರ್ ಅದನ್ನು ಯಾವ ರೀತಿ ಒಂದಿಷ್ಟರಲ್ಲಿ ಮಾಡಿದ್ರು, ಅದಕ್ಕೆಲ್ಲ ಪ್ರಶಂಸೆಯನ್ನು ವ್ಯಕ್ತಪಟ್ಟು ಅದರ ಅದರಿಂದ ಆದಂಥ ಅನುಭವಗಳೊಂದಿಗೆ ಹೇಗೆ ಬೆಂಕಿ ನಿರ್ವಹಣೆ ಮಾಡಬೇಕು ಅಂತ ಎಲ್ಲ ಸೂಚನೆಗಳನ್ನು ನೀಡಿ ನಮಗೆ ಮಾರ್ಗದರ್ಶನ ಮೆಚ್ಚಿನ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಎಲ್ಲರ ಪರವಾಗಿ ಮತ್ತು ಮುಂದಿಗೆ ಶ್ರೀ ಶಂಕರ್ ಅಂಗಡಿಯವರು ಮೊದಲನೇ ಟೆಕ್ನಿಕಲ್ ಆಗಿ ಬೆಂಕಿಯ ನಿರ್ವಹಣೆ ಬಗ್ಗೆ, ಬೆಂಕಿಯ ವಿಧಗಳ ಬಗ್ಗೆ, ಎಲ್ಲ ಬೆಂಕಿಯ ನಿರ್ವಹಣೆ ಬಗ್ಗೆ ನಮಗೆ ಮಾಹಿತಿ ನೀಡಿರ್ತಾರೆ. ಅವರಿಗೂ ಮತ್ತು ಅಗ್ನಿಶಾಮಕ ಅಗ್ನಿಶಾಮಕ ಸಿಬ್ಬಂದಿಗಳಿಗೆ ಹಳಿಯಾಳ ವಿಭಾಗ ಧನ್ಯವಾದಗಳು. ಆರೋಗ್ಯ ಇಲಾಖೆಯಿಂದ ಮತ್ತು ಅವರ ಸಿಬ್ಬಂದಿಗಳು ಆಗಮಿಸಿ ಪ್ರಥಮ ಚಿಕಿತ್ಸೆಯ ಬಗ್ಗೆ ಅವರೆಲ್ಲರಿಗೂ ನಮ್ಮ ವಿಭಾಗದ ಪರಗಳು ದಾಂಡೇಲಿಯ ಡಬ್ಲ್ಯೂ ಸಿ ಅವರ ನಮ್ಮೊಂದಿಗೆ ಈ ಕಾರ್ಯಗಳಿಗೆ ಉಪಯುಕ್ತ ಮಾಹಿತಿಯನ್ನು ನೀಡಿರ್ತಾರೆ. ಅವರೆಲ್ಲರಿಗೂ ಹಳಿಯಾಳ ವಿಭಾಗದ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲದಕ್ಕೂ ಮುಖ್ಯವಾಗಿ ಈ ಕಾರ್ಯಾಗಾರಕ್ಕೆ ಸಹಾಯಕ ಅರಣ್ಯ ಸಂರಕ್ಷಣೆಗಳು, ವಲಯ ಅರಣ್ಯಾಧಿಕಾರಿಗಳು, ಉಪವಲಯ ಗಾರ್ಡ್ಗಳು ಎಲ್ಲರಿಗೂ ಸಹ ವಿಭಾಗದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ಲರೂ ಈ ಕಾರ್ಯಾಗಾರವನ್ನು ಸದುಪಯೋಗ ಪಡಿಸಿಕೊಂಡು ತಿಳ್ಕೊಳ್ತಾ, ಈ ವರ್ಷ ಹಳಿಯಾಳ ವಿಭಾಗ ಇಲಾಖೆಯಲ್ಲಿ ಅಥವಾ ಭಾರತದಲ್ಲಿ ಎಲ್ಲೂ ಸಹ ಫೈರ್ ಆಗಬಾರ್ದು ಅಂತ ಬೇಡ್ಕೊಳ್ತಾ, ಆದರೂ ಸಹ ಆದಷ್ಟು ಬೇಗ ನಾವೆಲ್ಲರೂ ಕಾರ್ಯಪ್ರವೃತ್ತಿಗಳನ್ನು ಹೇಳಿ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತು ಎಲ್ಲರಿಗೂ ಸಹ ಹಿಂದೆ ಹಾರ್ನ್ಬಿಲ್ ಭವನದ ಹಿಂದೆ ಹಿಂಭಾಗದಲ್ಲಿ ಊಟದ ವ್ಯವಸ್ಥೆ ಇದೆ. ಎಲ್ಲ
ಪೌರ ಕಾರ್ಮಿಕರಿಗೆ ಕಳಪೆ ಗುಣಮಟ್ಟದ ಆಹಾರ ವಿತರಣೆ, ಕರ್ನಾಟಕ ಮುನ್ಸಿಪಲ್ ಕಾರ್ಮಿಕ ಸಂಘಟನೆಯ ಜಿಲ್ಲಾ ಕಾರ್ಯದರ್ಶಿ ಡಿ Samson ಆರೋಪ. ಗುಣಮಟ್ಟದ ಆಹಾರ ನೀಡುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಂಘಟನೆ ಪರವಾಗಿ ಒತ್ತಾಯ. ದಾಂಡೇಲಿ ನಗರದಲ್ಲಿ ಸ್ವಚ್ಛತಾ ಕಾರ್ಮಿಕರಿಗೆ ನೀಡುವ ಬೆಳಗಿನ ಉಪಹಾರವು ಕಳಪೆ ಗುಣಮಟ್ಟದಾಗಿದೆ ಎಂದು ಡಿ Samson ಆರೋಪಿಸಿದ್ದಾರೆ. ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ರಾಜ್ಯ, ನಗರ, ಜಿಲ್ಲಾಗಳಲ್ಲಿ ಅನುಷ್ಠಾನಕ್ಕೆ ಬಂದ ಪೌರ ಕಾರ್ಮಿಕರಿಗೆ ಬೆಳಗಿನ ಉಪಹಾರವನ್ನು ನಗರಸಭೆ ವತಿಯಿಂದ ಪೂರೈಸುತ್ತಿರುವ ಆಹಾರವು ಸರ್ಕಾರ ನೀಡಿದ ಭತ್ಯೆ ಮೂವತ್ತೈದು ರೂಪಾಯಿಗಳಿಗೆ ಅನುಗುಣವಾಗಿಲ್ಲ. ಪೌಷ್ಟಿಕ ಹಾಗೂ ಗುಣಮಟ್ಟಕ್ಕೆ ನಗರಾಡಳಿತ ಗಮನ ಕೊಡಬೇಕು. ಬೆಳಿಗ್ಗೆ ನೀಡಿದ ಉಪಹಾರ ಯಾವುದೇ ರೀತಿಯಲ್ಲಿ ರುಚಿ ಗುಣಮಟ್ಟದ ಹೊಂದಿಲ್ಲವೆಂದು ನಗರದ ಪೌರ ಕಾರ್ಮಿಕರು ದೂರಿದ್ದಾರೆ ಎಂದು ಅವರು ತಿಳಿಸಿದ್ದಾರೆ.
ನಗರವನ್ನು ಸ್ವಚ್ಛಗೊಳಿಸುವಂಥ ರಾಜ್ಯದ ಮತ್ತು ಜಿಲ್ಲೆಯ ಮತ್ತು ದಾಂಡೇಲಿಯ ಪೌರಕಾರ್ಮಿಕರು ನಗರದ ಜನತೆಯ ಆರೋಗ್ಯದ ಏಳಿಗೆಗಾಗಿ ತಮ್ಮ ಆರೋಗ್ಯವನ್ನು ಲೆಕ್ಕಿಸದೇ ಇಡೀ ನಗರದ ಸ್ವಚ್ಛತೆಯಲ್ಲಿ ತೊಡಗಿರುವಂಥ ಪೌರಕಾರ್ಮಿಕರಿಗೆ ನಮ್ಮ ಚಳುವಳಿಯ ಭಾಗವಾಗಿ ಇವತ್ತು ರಾಜ್ಯ ಸರ್ಕಾರ ಉಪಹಾರ ಭತ್ಯೆಯನ್ನು ಅಥವಾ ಉಪಹಾರವನ್ನು ಕೊಡಬೇಕಂತೇಳಿ ಇತ್ತೀಚೆಗೆ ಒಂದು ಆದೇಶವನ್ನು ಮಾಡಿದ್ದಾರೆ. ಅದರ ಭಾಗವಾಗಿ ಇವತ್ತು ಇಡೀ ರಾಜ್ಯದಲ್ಲಿ ಅನುಷ್ಠಾನ ಆಗಿದೆ, ಜಿಲ್ಲೆಯಲ್ಲಿ ಅನುಷ್ಠಾನ ಆಗಿದೆ, ದಾಂಡೇಲಿಯಲ್ಲಿ ಕೂಡ ಅನುಷ್ಠಾನ ಆಗಿದೆ. ಆದರೆ ಅನುಷ್ಠಾನ ಆದ ನಂತರ ಇವತ್ತು ಬೆಳಗ್ಗೆ ಇನ್ನು ಬೆಳಗಿನ ಜಾವದಲ್ಲಿ ಇವತ್ತು ಆ ಉಪಹಾರದ ಕುರಿತಂತೆ ನಾನು ಕೂಡ ಕಳೆದ ಹತ್ತನ್ನೆರಡು ದಿನಗಳ ಹಿಂದೆ ಮಾನ್ಯ ಪೌರಾಯುಕ್ತರನ್ನ ಗಮನಕ್ಕೆ ತಂದಿದ್ದೆ. ಅದನ್ನು ಸರಿಪಡಿಸ್ತಂತ ಭರವಸೆಯನ್ನ ಕೊಟ್ಟಿದ್ರು. ಆದರೂ ಕೂಡ ಇವತ್ತು ಕೊಟ್ಟಿರುವಂಥ ಆಹಾರವು ಅದು ಕಳಪೆ ಗುಣಮಟ್ಟದ ಆಹಾರವಾಗಿದೆ. ಅದು ಏನು ನಮಗೆ ಉಪಹಾರದ ಬತ್ ಉಪಹಾರ ಏನು ಕೊಡ್ತಾ ಇದ್ದಾರೆ ಅದು ತುಂಬ ಕಳಪೆ ಗುಣಮಟ್ಟದ ಉಪಹಾರ ಆಗಿದೆ ಅಂತೇಳಿ ಇವತ್ತು ಕಾರ್ಮಿಕರಿಂದ ದೂರು ಕೂಡ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ನಗರಾಭಿವೃದ್ಧಿ ಕೋಶ ಮತ್ತು ಆಯುಕ್ತರು ಗಮನಿಸಬೇಕು. ಆರೋಗ್ಯವಂತ ಆಹಾರವನ್ನು, ಗುಣಮಟ್ಟ ಆಹಾರವನ್ನು ಪೌರಕಾರ್ಮಿಕರಿಗೆ ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಿದ್ವಿ. ಸರ್ಕಾರ ಮೂವತ್ತೈದು ರೂಪಾಯಿ ಇವತ್ತು ಉಪಹಾರಕ್ಕೆ ಭತ್ಯೆಯನ್ನು ನೀಡ್ತಾ ಇದೆ. ಉಪ ಮೂವತ್ತೈದು ರೂಪಾಯಿಗೆ ಅನುಗುಣವಾಗಿ ಅದರ ಗುಣಮಟ್ಟವಾದಂಥ ಆಹಾರವನ್ನು ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ವಿನಂತಿಯನ್ನು ಮಾಡ್ತೀವಿ. ಮತ್ತು ಈಗಾಗಲೇ ಕೊಟ್ಟಿರುವಂಥ ಆಹಾರ ಇನ್ನು ಮುಂದೆ ಯಾವತ್ತೂ ಕೂಡ ಕೊಡದೇ ಇರೋ ರೀತಿಯಲ್ಲಿ ಸಂಬಂಧಪಟ್ಟ ನಗರಾಡಳಿತ ನೋಡಿಕೊಳ್ಳಬೇಕು. ಆ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕ ಸಂಘಟನೆ ವಿನಂತಿ ಮತ್ತು ಒತ್ತಾಯ ಈ ಸಂದರ್ಭದಲ್ಲಿ ಮಾಡ್ತೀವಿ.
ಅವಲಕ್ಕಿ ಈ ರೀತಿ ಇದೆ. ಈ ರೀತಿ ಅವಲಕ್ಕಿಯನ್ನು ಹೆಂಗ್ ತಿನ್ನೋದು ಪೌರ ಕಾರ್ಮಿಕರು? ತಿಂದು ಹೆಂಗ್ ಕೆಲಸ ಮಾಡ್ಬೇಕು ಅವರು? ಸರ್ಕಾರದಿಂದ ಒಂದ್ ತಿಂಗಳು ಮೂವತ್ತೈದು ರೂಪಾಯಿ ತಗೊಳ್ತಾ ಇದ್ದಾರೆ. ಟೆಂಡರ್ ಒಬ್ಬನ್ ತಗೊಳ್ಳೋದು, ನಾಷ್ಟಾ ಒಬ್ಬನ್ ಕೊಡೋದು, ಈ ರೀತಿ ದಾಂಡೇಲಿ ನಗರಸಭೆ ನಡೀತಾ ಇದೆ. ಇದರ ಬಗ್ಗೆ ಕೂಲಂಕಷವಾಗಿ ಪರಿಶೀಲನೆ ನಡೆಸಿ ಯಾರು ಟೆಂಡರ್ ತಗೊಂಡ್ರೆ ಬ್ಲಾಕ್ ಲಿಸ್ಟ್ ಹಾಕಿ ಪೌರ ಕಾರ್ಮಿಕರಿಗೆ ಸಮರ್ಪಕವಾಗಿ ಉಪಹಾರ ಭತ್ಯೆ ಕೊಡ್ಬೇಕಂತೇಳಿ ಎಲ್ಲ ಪೌರ ಕಾರ್ಮಿಕರು ಕೇಳ್ಕೊಳ್ತಾ ಇದ್ದೀವಿ ಮಾಧ್ಯಮದ ಮುಖಾಂತರ.
ನಗರದ ರೋಟರಿ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೆಯ ಕ್ರೀಡಾಕೂಟ. ನಗರದ ರೋಟರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಮತ್ತು ರೋಟರಿ ಆಂಗ್ಲ ಮಾಧ್ಯಮ ಕಿರಿಯ ಪ್ರಾಥಮಿಕ ಶಾಲೆ ಇವರ ಸಂಯುಕ್ತ ಆಶ್ರಯದಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೆಯ ಸಾಲಿನ ವಾರ್ಷಿಕ ಕ್ರೀಡಾಕೂಟ ಹಮ್ಮಿಕೊಳ್ಳಲಾಗಿತ್ತು. ರೋಟರಿ ಕ್ಲಬ್ ಅಧ್ಯಕ್ಷರಾದ ಜೋಸೆಫ್ ಗೋನ್ಸಾಲ್ವಿಸ್ ಪಥಸಂಚಲನೆ ಮಾಡಿದರು. ರೋಟರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಮೋಹನ್ ಪಾಟೀಲ್ ಮತ್ತು ರೋಟರಿ ಕ್ಲಬ್ ಹಾಗೂ ರೋಟರಿ ಶಿಕ್ಷಣ ಸಂಸ್ಥೆಯ ಅತಿಥಿಗಳು, ಎಲ್ಲ ಪದಾಧಿಕಾರಿಗಳು ಮತ್ತು ಸರ್ವ ಸದಸ್ಯರ ಸಹಯೋಗದಲ್ಲಿ ಧ್ವಜಾರೋಹಣ ನಡೆಸಿದರು. ರೋಟರಿ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾದ ಲಿಯೋ ಪಿಂಟೋ ಇವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಮುಂದುವರಿಸಿದರು. ರೋಟರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಂಜಿ ಪತ್ತಾರ್ ಸ್ವಾಗತಿಸಿ ಪಾರಿವಾಳ ಹಾರಿಸುವುದರ ಮುಖಾಂತರ ಕ್ರೀಡೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ರೋಟರಿ ಶಿಕ್ಷಣ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು, ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮಕ್ಕೆ ಪುಂಡ್ಲಿಕ್ ಮಳಕ್ ವಂದನಾರ್ಪಣೆ ನೀಡಿದರು. ಶ್ರೀಮತಿ ಮೇನ್ಖಾ ಮಡಿವಾಳ್ ನಿರೂಪಣೆ ಮಾಡಿದರು. ಈ ವರದಿ ನೋಡಿ.
ಕ್ರೀಡಾ ನಿ- ನಿರ್ಣಾಯಕರ ನಿರ್ಣಯಕ್ಕೆ ಬದ್ಧರಾಗಿ ಹಾಗೂ ಶಾಲೆಯ ಉನ್ನತಿಗಾಗಿ ವಲಯ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ.
ಎಲ್ಲ ರೀತಿ ದಮನಗಳಿಗೆ ಮಾನವ ಹಕ್ಕುಗಳೇ ಪರಿಹಾರ. ವರ್ಣಭೇದ ನೀತಿ, ಜನಾಂಗೀಯ ಹತ್ಯೆ ಹಾಗೂ ಯುದ್ಧ ಹಿಂಸೆಯಿಂದಾಗಿ ಪ್ರಪಂಚ ತತ್ತರಿಸುತ್ತಿದ್ದಾಗ, ಅಮಾನವೀಯ ಹಿಂಸೆಗೆ ಜನ ಬಲಿಯಾಗುತ್ತಿರುವಾಗ ಅವುಗಳಿಗೆ ಪರಿಹಾರವಾಗಿ ಈ ಮಾನವ ಹಕ್ಕುಗಳು ಹುಟ್ಟಿಕೊಂಡಿವೆ ಎಂದು ದಾಂಡೇಲಿ ಸಿವಿಲ್ ನ್ಯಾಯಾಲಯ ನ್ಯಾಯಾಧೀಶೆ ರೋಹಿಣಿ ಬಸಾಪುರ್ ಎಂದರು. ಅಂಬೇವಾಡಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ರಾಜ್ಯಶಾಸ್ತ್ರ ವಿಭಾಗ ಹಾಗೂ ತಾಲೂಕಾ ಕಾನೂನು ಸೇವಾ ಸಮಿತಿಯ ಮತ್ತು ನ್ಯಾಯವಾದಿಗಳ ಸಂಘದ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ವಿಶ್ವ ಮಾನವ ಹಕ್ಕುಗಳ ದಿನಾಚರಣೆಯ ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಎಲ್ಲ ರೀತಿಯ ದಮನಗಳಿಗೆ ಮಾನವ ಹಕ್ಕುಗಳೇ ಪರಿಹಾರ. ಮನುಕುಲವನ್ನು ಹಿಂಸೆಯಿಂದ ಪಾರು ಮಾಡುವಲ್ಲಿ ಮಾನವ ಹಕ್ಕುಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ ಎಂದು ಅಭಿಪ್ರಾಯಪಟ್ಟರು. ನ್ಯಾಯವಾದಿ ಎಸ್. ಸೋಮಕುಮಾರ್ ಮಾನವ ಹಕ್ಕುಗಳ ಅಗತ್ಯ, ಹುಟ್ಟು ಮತ್ತು ಮಹತ್ವವನ್ನು ಕುರಿತಂತೆ ವಿಶೇಷ ಉಪನ್ಯಾಸ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಂಶುಪಾಲ ಡಾಕ್ಟರ್ ಎಂ ಡಿ ವಕ್ಕುಂದ, ಸಾವಿರಾರು ವರ್ಷಗಳಿಂದ ಜಾತಿ, ವರ್ಣ, ವರ್ಗ, ಲಿಂಗ, ಧರ್ಮ ತಾರತಮ್ಯಗಳಿಂದ ನಡೆದು ಬಂದ ಮಾನವ ಹಕ್ಕುಗಳ ನಿರಂತರ ದಮನ ಎಂದಿಗೂ ಮುಂದುವರಿಯುತ್ತಿರುವ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ರಾಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಅಹಮದ್ ಜಂಗೂಬಾಯಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ನ್ಯಾಯವಾದಿಗಳಾದ H S Kulkarni, I S Nayak, M C Hegde ಮತ್ತು ವಕೀಲ ಸಂಘದ ಸದಸ್ಯರು ಹಾಗೂ ಕಾಲೇಜಿನ ಸಿಬ್ಬಂದಿ ಇದ್ದರು. ವಿದ್ಯಾರ್ಥಿ ಕಾವ್ಯ ಭಟ್ ಪ್ರಾರ್ಥಿಸಿದರು. ಡಾಕ್ಟರ್ ಬಿ ಎನ್ ಅಕ್ಕಿ ವಂದಿಸಿ ಆರ್ ವಿ ಗಡೆಪ್ಪನವರ್ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಲೆಕ್ಚರ್ಸ್ ಇದ್ದಾಗ ಅವ್ರ ಮುಂದೆ ನಾನು ಏನೂ ಅಲ್ಲ. I cannot speak because they are the masters of the subject. But ಸ್ವಲ್ಪ ಏನೋ ತಿಳಿದಿದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಸಬ್ಜೆಕ್ಟಿನ ಬಗ್ಗೆ, ಮಾನವ ಹಕ್ಕುಗಳ ಬಗ್ಗೆ ನಾವು ಮಾತಾಡೋಕ್ಕಿಂತ ಪೂರ್ವದಲ್ಲಿ ನಾವು ಫಸ್ಟ್ ಅರ್ಥಕೊಳ್ಬೇಕು, ನಾವು ಮಾನವನ. ಇದನ್ನ ಫಸ್ಟ್ ನಾವು ಅರ್ಥಕೊಳ್ಬೇಕು. ಒಂದು ಸಣ್ಣ ಉದಾಹರಣೆ ಕೊಟ್ಟು ನಾನು ಪ್ರಾರಂಭ ಮಾಡ್ತೇನೆ. ನಾವೆಲ್ಲ ಒಂದು ಕಾಲೇಜಿನ ಒಂದು ಪ್ರೋಗ್ರಾಮ್, ಯಾವುದೋ ಒಂದು ವಿವಿಧ ಕಾಲೇಜುಗಳ ಒಂದು ಪ್ರೋಗ್ರಾಮ್ ಇದೆ ಅಂತ ಅನ್ಸ್ಕೊಳ್ಳು. ನಿಮ್ಮ ಕಾಲೇಜ್ ಅಂತ ಒಂದು ಐದಾರು ಜನ ಮಕ್ಕಳನ್ನು ಸೆಲೆಕ್ಟ್ ಮಾಡಿದ್ರು. ಸುಮಾರು ನಮ್ಮ ಜಿಲ್ಲೆಯಿಂದ, ನಮ್ಮ ರಾಜ್ಯದಿಂದ ಸುಮಾರು ಸೆಲೆಕ್ಟ್ ಮಾಡಿದ್ರು. ಬ್ಯಾಂಗ್ಳೂರಲ್ಲಿ ಒಂದು ಕಾಲೇಜಲ್ಲಿ ನಿಮ್ಗೆಲ್ಲರಿಗೂ ವಾಸ್ತವ್ಯ ಕೊಟ್ಟಿದ್ದಾರೆ. ಒಂದು ದೊಡ್ಡ ಹಾಲ್ ಕೊಟ್ಟಿದ್ದಾರೆ. ನಿಮ್ಮನ್ನೆಲ್ಲರೂ ಅಲ್ಲಿ ಉಳ್ಕೊಳ್ಬೇಕು, ನಾಳೆ ಬೆಳಿಗ್ಗೆ ಕಾರ್ಯಕ್ರಮ ಅಂತ ಹೇಳಿದ್ದಾರೆ. ನೀವೆಲ್ಲರೂ ಒಂದು ರೂಮಲ್ಲಿ ಉಳ್ಕೊಳ್ತೀರಿ, ಕರೆಕ್ಟಾ? ಉಳ್ಕೊಳ್ಳೋದೇ ವಿಚಾರ ಮಾಡೋದು. ಈಗ ಮತ್ತೊಂದು ಸನ್ನಿವೇಶ, ದಾಂಡೇಲಿಯಲ್ಲಿ ಸುಮಾರಷ್ಟು ನಾಯಿಗಳಿವೆ. ಈ ಎಲ್ಲಾ ನಾಯಿಗಳನ್ನ ತಗೊಂಡೋಗಿ ಒಂದು ರೂಮಲ್ಲಿ ಹಾಕ್ತೇವೆ. ಎಲ್ಲಾ ನಾಯಿಗಳನ್ನ ಒಂದು ರೂಮಲ್ಲಿ ಹಾಕ್ತೇವೆ. ಅದನ್ನು ರಾತ್ರಿ ಇರ್ತೇವೆ, ಬೆಳಿಗ್ಗೆ ಹೋಗಿ ನೋಡ್ತೇವೆ. ಏನಾಗತ್ತೆ ಇಲ್ಲಿ? ನಾಯಿ ಕಚ್ಚಾಟ ಮಾಡಿದಂಗೆ ನಾವು ಕಚ್ಚಾಟ ಮಾಡ್ತೇವ? ನಿಮ್ಗೆ ಯಾರಿಗೂ ಪರಸ್ಪರ ಪರಿಚಯ ಇಲ್ಲ, ಯಾರೂ ಮುಖ ನೋಡ್ಲಿಲ್ಲ, ಯಾರನ್ನೂ ನೀವು ನೋಡ್ಲಿಲ್ಲ. ಫಸ್ಟ್ ಟೈಮ್ ನೀವು ರಾತ್ರಿ ನೋಡ್ತಾ ಇದ್ದೀರಿ ಅವರನ್ನ. ಹೆಂಗಿರ್ತೀರಿ? ಹೆಂಗಿರ್ತೀರಿ ಹೇಳಿ ನೋಡುವ. ಹಾ, ಶಾಂತ ರೀತಿಯಲ್ಲಿ. ಮತ್ತೆ ಮತ್ತೆ ಮಾಡ್ತೀರಿ, ಪರಿಚಯ ಮಾಡ್ತೀರಿ. ಮತ್ತೆ ಮತ್ತೇನ್ ಮಾಡ್ತೀರಿ? ಹಾ ಸರ್, ಮೊಬೈಲ್ ಇದ್ರೆ ಮೊಬೈಲ್ ಅಲ್ಲಿ ನಾವು ನೋಡ್ಕೊಳ್ತೇವೆ, ನಮ್ಮ ಹತ್ರ ತಗೊಂಡು ಚಾಟ್ ಮಾಡ್ತೇವೆ. ಫೈನ್, ಮಾಡಿದಂತ ಇಟ್ಕೊಳ್ಳು. ನಾಯಿಗಳು ಆ ಕಡೆ ರೂಮಲ್ಲಿ ಏನ್ ಮಾಡತ್ತೆ? ಅವರು ಪ್ರೀತಿ ಮಾಡತ್ತಲ್ಲ, ನೀನ್ ಹೆಂಗಿದ್ಯಾ, ಇಲ್ಲಿಂದ ಬಂದಿದ್ಯಾ, ನಿನಗೆಷ್ಟಾಯ್ತು, ನಿಮ್ಮ ಮಾಲಕ ಊಟ ಕೊಡ್ತಾರೆ, ಹಂಗೆ ಕೇಳ್ತಾರ ಕೇಳ್ತಾರ? Fine. If that is the case, what is the difference? If that is the case, what is the difference? ನಮ್ಮಲ್ಲೂ ಪ್ರಾಣಿಯಲ್ಲೂ ಏನು ವ್ಯತ್ಯಾಸ? ನಾವು ಜೀವಿಯೇ, ಕರೆಕ್ಟಾ? ನಾವು ಒಂಥರದ ಜೀವಿ. ನಾವಿಲ್ಲೇ ವ್ಯತ್ಯಾಸವನ್ನು ಮಾಡೋದು ಏನಂತ ಹೇಳಿದ್ರೆ ಪ್ರಾಣಿಗಳು ಮತ್ತು ಮನುಷ್ಯರಲ್ಲಿ ಇರುವಂತ ವ್ಯತ್ಯಾಸ. ಇದನ್ನ ನಾವು ಅರ್ಥಕೊಂಡ್ರೆ ಬಹುಶಃ ನಾವು ಏನು ಇದು ಮಾಡ್ತಾ ಇದ್ದೇವೆ, ಇದರಲ್ಲಿ ನಾವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೇವೆ.
ಎಷ್ಟು ವಿಚಿತ್ರ ನೋಡಿ, ಕರೆಕ್ಟಾ? ಹಂಗಂತ ಹೇಳಿದ್ರೆ ನಮಗೆ ಇದೆ ಅವಶ್ಯಕತೆ ಉಂಟು, ಪ್ರಾಣಿಗಳಿಗಿಲ್ವಾ? ನೋಡಿ ಎಷ್ಟು ವಿಶೇಷವಾಗಿದೆ ಅಂತ ಹೇಳಿದ್ರೆ, ಜಗತ್ತಲ್ಲಿ ಒಂದು ಕಾಡಿನ ರಾಜ ಯಾವುದು? ನರಿ ಅಲ್ಲ? ಪಕ್ಕನ ಅಲ್ಲ, ನಾವೆಲ್ಲ ಕಲಿತಾ ಇರುವಾಗ ನರಿ ಅಂತ ಹೇಳಿದ್ರು ಅಂತ ಅನ್ಸ್ಕೊಂಡಾಗ ಮರ್ತಿದ್ರೋ ಗೊತ್ತಿಲ್ಲ. ಸಿಂಹ. ನಮ್ಮ ರಾಷ್ಟ್ರ ಇದು ಯಾವುದು ಪ್ರಾಣಿ ಯಾವುದು? ಅದನ್ನು ಯಾವಾಗಲೂ ಸ್ವಲ್ಪ ಅದ್ರ ಬಗ್ಗೆ ಅನಲೈಸ್ ಮಾಡಿ. ಅದಕ್ಕೆ ಆದಂತ ಒಂದು ಟೆರಿಟರಿ ಇರುತ್ತೆ, ಅದಕ್ಕೆ ಆದಂತ ಒಂದು ಏರಿಯಾ ಇರುತ್ತೆ. ಕೇಳಿದ್ರೆ ಎಲ್ಲರೂ, ಯಾವತ್ತು ಹುಲಿ ಅದರ ಟೆರಿಟರಿಯನ್ನು ಬಿಟ್ಟು, ಅದರ ಏರಿಯಾನ ಬಿಟ್ಟು, ಅದರ ವ್ಯಾಪ್ತಿಯನ್ನು ಬಿಟ್ಟು ಹೋಗಲ್ಲ. ಕಾಡಿನ ರಾಜ ಹುಲಿ, ಎಲ್ಲಾ ಪ್ರಾಣಿಗಳನ್ನ ಹೆದರಿಸುವಂತ ಹುಲಿ, ಏ ಸಾರಿ, ಸಿಂಹ ಅದರ ವ್ಯಾಪ್ತಿಯನ್ನು ಬಿಟ್ಟು ಹೋಗಲ್ಲ. ಆದ್ರೆ ಮನುಷ್ಯರಾದಂತ ನಾವು, ನಮ್ಗೆ ವ್ಯಾಪ್ತಿ ಉಂಟಾ? ಇದೆಯಾ ನಮಗೆ? ಇದೆಯಾ? ಬಹುಶಃ ಇದೆ ಅಂತ ಹೇಳ್ತಾರೆ. ಯಾಕಂದ್ರೆ ಈಗ ನೀವು ಕಲಿತಾ ಇರುವಂತ ಸಮಯ, ನೀವು ಎಲ್ಲೇ ಹೊರಗಡೆ ಹೋಗ್ಬೇಕಾದ್ರೂ ತಂದೆ ತಾಯಿಯವರ ಅನುಮತಿ ಇರಬೇಕು. ಅವ್ರು ಏನಾದ್ರು ಕಾಂಚನ ಕೊಟ್ರೆ ನೀವು ಹೋಗ್ತೀರಿ, ಹೋಗೋದಿಲ್ಲ ಅಂತ ನಾನು ಹೇಳಲ್ಲ. ಅದ ಅದನ್ನು ಬೇಕಲ್ಲ, ಅದಿಲ್ಲದೆ ಇರುವ ಸಂದರ್ಭದಲ್ಲಿ ನೀವು ಹೋಗೋದಿಲ್ಲ. ಆದ್ರೆ ನಾಳೆ ನೀವು ಯಾವಾಗ ದುಡಿಮೆ ನಿಮಗೆ ಕೈಯಲ್ಲಿ ಸಂಬಳ ಬರುತ್ತೋ, ಯಾವಾಗ ನೀವು ದುಡಿತೀರೋ, ಆವಾಗ ಬಹುಶಃ ನಿಮ್ಮಲ್ಲಿ ಯಾರೂ ಕೇಳಲಿಕ್ಕಿಲ್ಲ ನಿಮಗೆ. The entire globe is your territory.